ರೇಖಾ, तू मेरा प्यार का देता, मेरा दिल पागल हुआ। ಹೆಸರಿಗೆ ತಕ್ಕಂತೆ ನೂರ್ಮಡಿ ಸುಂದರ ಸುರಲೋಕದ ಅಪ್ಸರೆ ನೀನು. ಆ ಅನೇಕ ಸೂರ್ಯನ ಕಿರಣಗಳಲ್ಲಿ ಮಿಗಿಲಾಗಿ ಮಿಂಚುವ ವರ್ಣ ಕಿರಣವು ನೀನೇ. ಅನೇಕ ಬಣ್ಣದಲ್ಲಿ ಹೊಂಬಣ್ಣ ಹೊಯ್ದಿರುವ ಮೈ ಮಾಟದ ಹೆಣ್ಣಂದರು ನೀನೇ. ಅನೇಕ ಹೂದೋಟದಲ್ಲಿ ಮಿಗಿಲಾಗಿ ಮಿಂಚು ಗುಲಾಬಿ ಹೂವು ಎಂದರು ನೀನೇ. ನಿನ್ನಂತ ಗುಲಾಬಿ ಹೂವು ನನ್ನಂತವನ ಕೈವಶವಾಗಬೇಕಾದರೆ ಧರ್ಮರಾಜ್, ನಿನ್ನ ಮಗಳೆಂಬ ರೇಖಾ ಈ ಸಕಾವತ್ ಶ್ರೀಮಂತನ ಕೈವಶವಾದರೆ ನಿನ್ನ ಸಾವಿರ ಹಳ್ಳಿಗೆಲ್ಲ ನಾನೇ ದೊರೆ.
ಓಹೋ, ಅವಳೇ ಬಂದಂತೆ ಕಾಣುತ್ತಿದೆ. ಬರ್ಲಿ ಬರ್ಲಿ. ರೇಖಾ.
ಯಾರವರು?
ನಾನೇ ರೇಖಾ. ಈ ನಾಡಿಗೆ ಹೆಸರಾಂತ ಅನೇಕ ಫ್ಯಾಕ್ಟರಿಗಳ ಒಡೆಯ ಅಗ್ನಿರಾಜನ ತಮ್ಮ ರವಿರಾಜ್. ಅರ್ಧಾತ್ 108 ಪ್ರೇಮ ತರಂಗದ ತೂಗುವ ಯಾಲೆಯಲ್ಲಿ ನಿತ್ಯ ತೂಗುವ ಪ್ರೇಮರಾಜ್.
ಓಹೋ, ಅರ್ಥವಾಯಿತು. ನನ್ನನ್ನು ತಡೆದ ನಿಲ್ಲಿಸಿದ ಕಾರಣ?
ಕಾರಣ, ಪ್ರೇಮಲೋಕ ಎಂಬ ಈ ಜಗತ್ತಿನಲ್ಲಿ ನಿನಗೆ ವರ್ಷ ಪೂರ್ತಿ 18 ತುಂಬಿದರು ಇನ್ನು ನಿನ್ನ ಕೊರಳಿಗೆ ತಾಳಿ ಇಲ್ಲಂದರೆ ಪಾಪ ನನಗೆ ಕಣಿಕರವಾಗ್ತಾ ಇದೆ. ನರಳಾಡಬೇಡ ರೇಖಾ. ಈ ನಿನ್ನ ಅಂದದ ಕೊರಳಿಗೆ ಚಂದದ ತಾಳಿ ಕಟ್ಟಿ ನನ್ನ ಸತಿ ಮಾಡಿಕೊಳ್ಳಲು ಹಂಬಲಿಸಿ ಬಂದಿರುವೆ. ಬಾ ರೇಖಾ ಬಾ.
ಬಾಯ್ ಮುಚ್ಚೋ ನಾಯಿ. ನನ್ನ ತಾಳೆಯ ಬಗ್ಗೆ ವಿಚಾರ ಮಾಡಲು ನೀನ್ಯಾರೋ ಹುಚ್ಚ? ನಾನು ಯಾರು ಗೊತ್ತೇನು? ಸಾವಿರ ಹಳ್ಳಿಯ ಸರದಾರ ಮಗಳು, ಈ ನಾಡಿನ ಗೌಡನ ಮಗಳು ನಾನು.
ಸರ್ದಾರನ ಮಗಳು? ನಾನು ಸರ್ದಾರನ ಮಗಳೆಂದು ನನ್ನಂತ ಯುವರಾಜನೊಂದಿಗೆ ನೀನು ಬರ್ಬರವಾಗಿ ಹೋರಾಡಿದರೆ ಕಂಗಾಲಾಗಿ ಕೊನೆಗೂ ನಿನ್ನ ಕೊರಳಿಗೆ ತಾಳಿ ಇಲ್ಲದೆ ಕಂಗಾಲಾಗಿ ಬಂದು ಬೀಳುವೆ ನನ್ನ ಆಗರದಲ್ಲಿ. ಬಾ ರೇಖಾ ಬಾ. ಬಿಸಿಲಿಗೆ ಬಾಯಾರಿ ಬಂದ ಬಕಪಕ್ಷಿಯಂತೆ ಕಾಮದಿಂದ ಕಂಗೆಟ್ಟು ಬಳಲುತ್ತಿರುವ ಈ ರಸಿಕನಿಗೆ ಪ್ರೇಮ ಎಂಬ ಉಸಿರು ಕೊಡುವ.
ಆಚೆಗೆ ನಿಂತ ಬಗಳುವ ಈ ಮಾತು ದುರಾತ್ಮ ನೀನು. ನೋಡು, ಈ ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಹಾಮಾರಿ. ಈ ಮಾರಿಯ ಸಿಟ್ಟು ಈ ಸೀಮೆ ದಾಟುವರೆಗಾಗರೆ ಹೊರಟು ಹೋದ್ರೆ ಸರಿ, ಇಲ್ಲ ಅಂದ್ರೆ ಈ ನನ್ನ ಅಗ್ನಿಯಲ್ಲಿ ಸುಟ್ಟು ಹೋಗೋದು ಬಲು ಜೋಕೆ.
ಹೊರಟು ಹೋಗಲು ಬಂದಿಲ್ಲ ರೇಖಾ, ಘಟ ಸರ್ಪವಾಗಿ ನಿನ್ನ ತುಟಿ ಕಚ್ಚಲು ಬಂದಿರುವೆ. ಆ ವಿಟ ಪುರುಷನಿಂದಲೂ ಎಂದಿಗೆ ಮುಟ್ಟಿಸಿಕೊಳ್ಳದ ಈ ನಿನ್ನ ಹೃದಯ ದೇಹ ಕಾಯ ನೋಡಿ ನನ್ನ ಹೃದಯದಲ್ಲಿ ಮಾಯ ಎಂಬ ಮಮಕಾರ ಮೂಡಿ ಕಾಮ ಎಂಬ ಅಗ್ನಿ ತುಂಬಿದೆ ನನ್ನೊಡಲಲ್ಲಿ. ಬಾ ರೇಖಾ ಬಾ, ನನ್ನ ಅರಮನೆ ರಾಣಿಯಾಗಿ ಕುಳಿತುಕೊಳ್ಳುವ.
ಆ ನಿನ್ನ ಅರಮನೆ ತಿರುಗುವ ನೀನು ನೋಡು, ಆ ನಿನ್ನ ಅರಮನೆ ಕೇವಲ ನನ್ನ ಹರಕು ಚಪ್ಪಲಿಗೆ ಸಮಾನ.
ರೇಖಾ!
ಏಯ್!
ಕೆಳಗಿಳಿಸೋ ನಿನ್ನ ಕೈಯನ್ನು. ನೋಡು, ನೀನು ಇದೇ ರೀತಿ ಮಾತನಾಡಿದ್ದೆ ಆದ್ರೆ ಈ ಸಮಾಜ ಜನ ವಾಡಿಗೆ ಹಾಕಿ ನಿನ್ನನ್ನು ಸೀಳುತ್ತಾರೆ.
ನೀನು ಸಾಕಿದ ಆಳುಗಳಿಗೆ ಕೈಗೆ ಸಿಗುವ ಹೇಡಿ ನಾನಲ್ಲ ರೇಖಾ. ನಿನ್ನಂತ ಎಷ್ಟು ನಾನು ಮನಸ್ಸು ಮಾಡಿದರೆ ನಿನ್ನಂತ ಹುಡುಗಿಯರ ಮುಡಿಗೆ ಮಲ್ಲಿಗೆ ಹೂವು ಇಡಿಸಿ ಅವಳ ಗಲ್ಲ ಕಚ್ಚದೆ ಎಂದಿಗೂ ಬಿಟ್ಟಿಲ್ಲ ಈ ರವಿರಾಜ್.
ನೋಡು, ಪದೇ ಪದೇ ಈ ಮಾತನ್ನು ಬೊಗಳುತ್ತಿರುವ ನೀನು ಈ ಸಮಾಜದ ಜನ ಎದ್ದು ಬಂದು ಎದೆಗೆ ಒಯ್ಯುತ್ತಾರೆ ಈ ಸಮಾಜದ ಜನರು.
ಸಮಾಜ ರೇಖಾ, ಈ ಸಮಾಜದಲ್ಲಿ ಎಂತೆಂತ ಹೆಣ್ಣುಗಳಿದ್ದಾರೋ ಗೊತ್ತೇ? ಪತಿಯೇ ಪರಮಾತ್ಮನೆಂದು ನಿತ್ಯ ಪಾದ ಪೂಜೆ ಮಾಡಿ ತಾನು ಎತ್ತ ಮಕ್ಕಳನ್ನು ಮರೆತು ಮತ್ತೊಬ್ಬನೊಂದಿಗೆ ಓಡಿ ಹೋಗುವ ಆಧಾರದ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಗಂಡನ ಕಣ್ಣಲ್ಲಿ ಮಣ್ಣೆರಚಿ ತಾನು ಹೆತ್ತ ಮಕ್ಕಳನ್ನು ವೇಶ್ಯಾವೃತ್ತಿಗಿಳಿಸಿ ನಾನು ಪತಿವ್ರತಿ ಎಂದು ಒತ್ತಿ ಒತ್ತಿ ಹೇಳುವ ಬಂಡ ಸೂಳೇರಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಗೆಳತಿಯರ ಮನೆಗೆ ಹೋಗಿ ಬರ್ತೇನೆ ಎಂದು ಹೇಳಿ ಬೈಕಿನಲ್ಲಿ ಹತ್ತಿ ಸುತ್ತಾಡಿ ಬರುವ ಮಿಡುಕಲಾಟಿಗಳಿಟ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಅಂದಾಗ ಯಾವ ಕಡೆಯಿಂದ ಎದ್ದು ಬಂದು ಒದೆಯುತ್ತಾರೆ ಈ ನಿನ್ನ ಹಾಳು ಸಮಾಜ?
ಈ ಮಾತನ್ನು ಬೊಗಳ್ತಾ ಇದೆಯಲ್ಲ, ನೀನು ಮನುಷ್ಯನಲ್ಲ, ನೀನು ರಾಕ್ಷಸ.
ರಾಕ್ಷಸ! ಏಕ್ ಸಿಗರೇಟ್ ಕಾ ಮಜಾ ನಂಬರ್ ಕಾ ನೀಚೆ, ये लड़की का मजा ಕಂಬರ್ ಕಾ ನೀಚೆ. ರೇಖಾ, ನನಗೆ ರಾಕ್ಷಸ ಎಂದಿಲ್ಲ, ಮುಗೀತು ನಿನ್ನ ಶೀಲದ ಕತೆ.
ಲೇ ರಣಡಿ ರವಿರಾಜ್, ಕೈ ಬಿಡಲೇ ನನ್ನ ಸರ್ದಾರರ ಮಗಳನ್ನು.
ನನ್ನದೇ ತಟ್ಟಲು ಬಂದ ನೀನ್ಯಾವ ಕುಣ್ಣಿಲೆ?
ನಿಮ್ಮಂತ ಕಾಮ ತುಂಬಿದ ನರ ವ್ಯಾಘ್ರದ ಎದೆ ಗುಂಡಿಗೆ ಹೊಡೆದು ಅದರ ಬಿಸಿ ರಕ್ತ ನೆಕ್ಕಲು ಬಂದ ನರಸಿಂಹ.
ನರಸಿಂಹ!
ನಿನ್ನಂತ ಎಷ್ಟೋ ಸಾಹಸ ಸಿಂಹಗಳು ಈ ಸಿಂಹರಾಜನ ಅಗ್ನಿ ಪಂಜರದಲ್ಲಿ ಸಜೀವ ದಹನವಾಗಿ ಬಿದ್ದಿರುವಾಗ ನಿನಗೀ ಹಠ ಸರಿಯಲ್ಲ, ಸುಮ್ಮನೆ ಹೊರಟು ಹೋಗು.
ನಿನ್ನಂತ ಏಡಿಗೆ ಹೆದರಿ ಭಾರತ ಮಾತೆಯ ಸಮಾನದ ಇಂಥ ಪವಿತ್ರ ಹೆಣ್ಣನ್ನು ನಿನ್ನಂತವನ ಕೈಗೆ ಸಿಲುಕಿದ ಹೋಗಕ್ಕೆ ನಾನೇನು ಸೆಂಡನಲ್ಲ. ಯಾರೇ ಹೆಣ್ಣು ಮಕ್ಕಳ ಮೇಲೆ ನಿಮ್ಮಂತರ ಕಣ್ಣು ಕೈ ಮಾಡಿದ ಕಣ್ಣಾರ ಕಂಡೆ ಅಂದ್ರೆ ಅವತ್ತೇ ಅವ್ರ ಹೆಣ ಮಣ್ಣಲ್ಲಿ ಹೂತು ಬಿಡ್ತೀನಿ.
ತ್ರೇತಾಯುಗದ ರಾಮ ಲಕ್ಷ್ಮಣರು ಹೀಗೆ ಹೋರಾಡಿ ಕಳೆದುಕೊಂಡರು ರಾವಣನೊಂದಿಗೆ ಆ ಸೀತೆಯನ್ನು.
ಮೋಸದಿಂದ ಸೀತೆಯನ್ನು ಅಪಹರಿಸಿದ ಆ ರಾವಣನ 10 ತಲೆ ಕತ್ತರಿಸದೆ ಬಿಡಲಿಲ್ಲ ಆ ರಾಮ ಲಕ್ಷ್ಮಣರು. ಅವನಂತೆ ನೀ ಏನಾದರೂ ಹೊತ್ತು ಹೋಗ್ಬೇಕಂತ ನಿರ್ಧಾರ ಕೈದರೆ ಸಡ್ಡು ಬಾರಿಸಿ ಈ ನರಸಿಂಹ ರೇಖೆ ನಡೀತೇನೆ. ನೀ ಗಂಡಸೇ ಆಗಿದ್ರೆ ಈ ಗೆರೆ ದಾಟಿ ಬಂದು ಮುಟ್ಟ ಬರ್ಲಿ ನೋಡೋಣ.
ಗಂಡ್ಸ ಲೇ ನರಸಿಂಹ, ಈ ಕಲಿಯುಗದ ಮಾರೀಚನ ಮಾಯದ ಬಲೆ ನಿನಗೇನು ಗೊತ್ತ ಹುಚ್ಚ? ನಾನೇ ಕೆಚ್ಚದೆ ವೀರನೆಂದು ನೀನು ಇವಳನ್ನು ಪಚ್ಚೆ ಮಾಡಲು ಹೊರಟರೆ ಮುಂದೊಂದು ದಿನ ಇವಳ ಗಲ್ಲ ಕಚ್ಚದೆ ಎಂದಿಗೂ ಬಿಟ್ಟಿಲ್ಲ ಈ ಕತರಾಜ್ ರವಿರಾಜ್. ಬರ್ತೀನಿ. ಫ್ಲೈಟ್ ಮಿಸ್ ಆಗಬಹುದು, ಪೊಲೀಸ್ ಸ್ಟೇಷನ್ ಅಲ್ಲಿ ಕೇಸ್ ಮಿಸ್ ಆಗಬಹುದು, ಆದರೆ ಈ ಖತರ್ನಾಕ್ ಕರ್ಣ ರವಿರಾಜ್ ಇಟ್ಟ ಹೆಣ್ಣು ಎಂದಿಗೆ ಮಿಸ್ ಆಗಿಲ್ಲ. ನೆನಪಿಟ್ಕೋ, ಬರ್ತೀನಿ.
ಹೋಗ್ಲೇ ಉತ್ಸಾಹ ಹೋಗು. ನನ್ನ ಜೀವ ಇರುವವರೆಗೂ ಇಂಥದಕ್ಕೆಂದು ಅವಕಾಶ ಕೊಡಲಾರೆ. ಆ ರೇಖಾ, ಏನಮ್ಮ ಇದು ನಿನ್ನ ಸ್ಥಿತಿ?
ನೋಡಿ, ವಾಯು ವಾರಕ್ಕಂತ ಬಂದಿದೆ. ಆ ಕಾಡ ಮೃಗದಿಂದ ನನ್ನನ್ನು ರಕ್ಷಣೆಗೆ ನಿಂಗೆ ತುಂಬಾ ನಮಸ್ಕಾರಗಳು. ಹಾ, ನನ್ನೊಂದು ಮಾತು ನಡೆಸಿಕೊಡ್ತೀರಾ?
ರೇಖಾ, ಒಂದು ಮಾತೇಕಮ್ಮ, ನಿಮ್ಮ ಮೈತನ ಕೀರ್ತಿಗಾಗಿ 1000 ಮಾತನ್ನು ಪಾಲಿಸುತ್ತೇನೆ.
ನೋಡಿ, ಹಣ, ಆಭರಣ, ಆಸ್ತಿ, ಅಂತಸ್ತು ಇದ್ರೂ ಕೂಡ ಈ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲಂತಾಗಿದೆ. ಆದ್ರೆ ನಿಮ್ಮ ಧೈರ್ಯ ಶೂರ ನೋಡಿ ನಾನು ತುಂಬಾ ಮೆಚ್ಚಿಕೊಂಡಿದ್ದೇನೆ.
ರೇಖಾ,
ನೋಡಿ, ಬೆಚ್ಚಾಗ್ಬೇಡಿ. ನನ್ನ ನಿಮ್ಮ ಸತಿಯಾಗಿ ಸ್ವೀಕರಿಸಿ ಅಂತ ನಿಮ್ಮ ಅಡ್ಡಿ ಹಿಡಿದು ಬೇಡಿಕೊಳ್ಳುತ್ತೇನೆ.
ರೇಖಾ, ಎಂತ ಚಂಡಾಲ ಕೆಲಸಕ್ಕೆ ಹಾಕಿದ್ಯಮ್ಮ ನೀನು? ನಿತ್ಯ ನಿಮ್ಮ ತಂದೆ ಕರೆ ಸೇವಕನಾದ ನಾನು ನಿಮ್ಮ ಮನೆ ಅನ್ನ ಉಂಡ ಬದುಕುತ್ತಿರುವ ಈ ಆಳ ಮಗನ ಕೈ ಹಿಡಿಯುತ್ತೀಯಾ? ಬೇಡ ರೇಖಾ, ಬೇಡ. ಇದು ನನ್ನಿಂದ ಸಾಧ್ಯವಿಲ್ಲ. ನಾ ಉಂಡ ಮನೆಗೆ ಎಂದೋ ದ್ರೋಹ ಮಾಡಲಾರೆ.
ನೋಡಿ, ಒಂದು ಹೆಣ್ಣಿಗೆ ತಾಳಿಯ ಭಾಗ್ಯ ಕೊಡೋದಂದ್ರೆ ಮನೆ ತಿರುಕನಾದ್ರೇನು, ಆಳಾದ್ರೇನು, ಅರಸನಾದ್ರೇನು? ನೋಡಿ, ಈ ಪ್ರೀತಿಗಿಂತ ಅಂತಸ್ತು ಆಸ್ತಿ ಯಾವುದು ಮುಖ್ಯವಲ್ಲ, ಯಾವುದು ದೊಡ್ಡದು ಅಲ್ಲ.
ರೇಖಾ, ನಿನ್ನ ಹಠವನ್ನು ತೆಗೆದು ಹಾಕು. ನಾನು ಸಾಲಿ ಕಲಿತ ಕುರಿಗಾರ, ಮೇಲಾಗಿ ಹಳ್ಳಿಯ ಹುಂಬ. ನೀನು ಸಾವಿರ ಹಳ್ಳಿ ಸರ್ದಾರನ ಮಗಳು. BA ಪದವಿ ಇದ್ದರು ನನಗೂ ನಿನಗೂ ಹೋಲಿಸಿ ನನ್ನ ಶೌರ್ಯವನ್ನು ಕುಂಸಬೇಡಮ್ಮ. ನಿನಗೆ ವಿನಯಪೂರ್ವಕ ನಮನಗಳು.
ನೋಡಿ, ಮರಳಿ ಇದೇ ಮಾತು ಆಡಿದ್ದೆ ಆದ್ರೆ ನಾನು ನಿಮ್ಮ ಕಣ್ಣು ಮುಂದೆ ನನ್ನ ಪ್ರಾಣವನ್ನು ಬಿಟ್ಟು ಬಿಡ್ತೇನೆ.
ರೇಖಾ, ನಿನ್ನ ಪ್ರಾಣ ನಿನ್ನ ವಿಚಾರ ಮಾಡಿಕೊಂಡ್ರೆ ನನ್ನ ಪ್ರಾಣ
ಅಂದ್ರೆ ನಮ್ಮ ತಂದೆ ತೆಗಿತಾರೆ ಅಂತ ಭಯ ಪಡ್ತಾ ಇದ್ದೀರಾ? ನೋಡಿ, ಅದ್ರ ಬಗ್ಗೆ ನೀವು ಯೋಚನೆ ಮಾಡಬೇಡಿ. ನನ್ನ ತಂದೆಯ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತಿದೆ. ಮುಂದೆ ಈ ನಾಡಿಗೆ ಸಾವಿರ ಹಳೆಯ ಸರದಾರ ನೀವೇ ಆಗ್ತೀರಾ. ನನ್ನ ಎದೆ ತಟ್ಟಿ ಹೇಳುತ್ತೇನೆ, ನನ್ನೊಂದಿಗೆ ಹಾಡಿ ಕುಣಿಬಾ ನನ್ನ ರಾಜ.
ರೇಖಾ, ನನಗೆ ಯಾಕೋ ಅಷ್ಟು ಭಯ ಬರ್ತದೆ ತಡಿ.
ಏನು ಭಯನಾ? ನನ್ನ ಅರಸನಾಗಿರೋ ನಿಮಗೆ ಭಯನಾ? ಯಾ ಭಯನ ಬೇಡ ರಾಜ.
ಸಿಂಗಾರ ಸಿರಿ ಅಂಗಲಿನಲ್ಲಿ ಬಂಗಾರಗೆ ಬಾಯಿ ಗಾಂಧಾರಿಯಂತೆ ಕಣ್ಣುಚ್ಚಿ ಹೊಂಗನಸಾದ ಸೋಚಾಯೇ. ಸಿಂಗಾರ ಸಿರಿ ಅಂಗಲಿನಲ್ಲಿ ಬಂಗಾರಗೆ ಬಾಯಿ ಗಾಂಧಾರಿಯಂತೆ ಕಣ್ಣುಚ್ಚಿ ಹೊಂಗನಸಾದ ಸೋಚಾಯೇ. ಮಂದಹಾಸ ಅಹನಲನೆಯ ಶ್ರಾವಣ ಮಾಸ.
ಮಾತಾಡುವ ಕಂಗಳಿಸಬೇಡ ನೀನಿದೆ. ಮನದಾಳದ ರಸಮಂಜರಿ ರಂಗೇಲಿ ನಿನ್ನ ಮಾತಿದೆ. ಹೃದಯ ಕೆನ್ನೆಯ ಮೇಲೆ ಒಂದು ನಾಚಿಕೆ ನಾಚಿಕೆ ಮನದಾಳವ ಮಾಡಿದೆ ಮಾಡುವ ಕಣ್ಣಿಗೆ ಕಾಣುವುಗಳೆಲ್ಲ ಹೆಣ ಕೇಳುತ್ತಿದೆ. ಹೃದಯ ನೆರಳ ಮೇಲೆ ನೂರು ಸರಿ ಹೇಳುತ್ತಿದೆ. ಸಿಂಗರ ಸಿರೆ ಅಂಗಲಿನಲ್ಲಿ ಬಂಗಾರ ಬಂಗಾರಿಯಂತೆ ಕಣ್ಣುಚ್ಚಿ ಸೂಚಾಯೇ. ಶೃಂಗಾರದ ಶೋಭಾನೆಯ ಕಣ್ಣಾರೆ ನೀನು ಮಾಡಿದೆ. ಸೌಗಂಧದ ಸುಳಿಯಾಗಿ ನೀ ನನ್ನನೆಯ ನೀನಾಗಿದೆ. ಹಣೆಯ ಕೆನ್ನೆಯ ಮೇಲೆ ಒಂದು ನಾಚಿದೆ ನಾಚಿಕೆ ಮನದಾಳವು ಮಾಡಿದೆ ಸಿಂಗಾರ ಸಿರಿ ಅಂಗಲಿನಲ್ಲಿ ಬಂಗಾರ
ಹಾ, ಬನ್ನಿ ಹಾಗಾದ್ರೆ ಹೋಗೋಣ.
ಹಾ.